Hi hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಅಂದರೆ ನಾನು ಇವತ್ತಿನ ವೀಡಿಯೋದಲ್ಲಿ ಮತ್ತು ಭತ್ತ ಯಾವ ರೀತಿಯಾಗಿ ಹುಯ್ತಾರೆ ಮತ್ತು ಯಾವ ರೀತಿ ನೆಡ್ತಾರೆ ಅಂತ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ತಪ್ಪದೇ ನೋಡಿ ಅಂತ ಪ್ರಾರಂಭ ಮಾಡುತ್ತೀನಿ. ನೋಡ್ತಾ ಇರೋದು ಫ್ರೆಂಡ್ಸ್, ಇಲ್ಲಿ ನಾನು ಅಲ್ಲೇ ಒಂದು ಬಂದನೆ ಜ ಜಮೀನಲ್ಲೇ, ಇದು ಗದ್ದೆ ಅಲ್ಲ, ಗದ್ದೆ ತಾವು ಇನ್ನೂ ಚೆನ್ನಾಗಿ ಮಾಡ್ತಾರೆ, ಆದರೆ ಇದು ಜಮೀನಲ್ಲೇ ನೆಡ್ತಾರೆ. ಯಾವ ರೀತಿ ನೆಡ್ತಾರೆ, ಯಾವ ರೀತಿ ಅಂತ ಹೇಳ್ತೀನಿ. ನೋಡ್ತಾ ಇರೋದು ಫ್ರೆಂಡ್ಸ್, ನೋಡ್ತಾ ಇರೋದು ಫ್ರೆಂಡ್ಸ್, ಈ ಜಮೀನು ಬಂದ್ವಿ ಲೋಟ್ರಿ ಎಲ್ಲನೂ ಉಳಿಸ್ಬಿಟ್ಟು ನೀರು ತುಂಬಾಕ್ತಾರೆ. ನೀರು ನಗೆದು ಅಂದರೆ ಎನಿ ಟೈಮ್ ನೀರಿದ್ದೇ ಇರುತ್ತೆ. ನಾಟಿ ಹಾಕ್ತವಿಂದ ಕುಯ್ಲು ಕುಯ್ಯೋ ಗಂಟ ನೀರಿದ್ದೇ ಇರುತ್ತೆ. ಕುಯ್ಲು ಕುಯ್ಬೇಕಾದ್ರೆ ಏನಪ್ಪ ಅಂದರೆ ಒಂದು ವಾರ ಪೂರ್ತಿ ಒಣಗಿಸ್ಬಿಟ್ಟು ಆಮೇಲೆ ನೀರು ಇಲ್ದೋದಾಗ ಕುಯ್ತಾರೆ. ಇನ್ನು ಎನಿ ಟೈಮ್ ನೀರಿದ್ದಂಗೆ ಇರುತ್ತೆ. ಈಗ ಒಂದೊಂದು ಏನಪ್ಪ ಅಂದರೆ ಹಾಗೆ ಬೆಳೀತಾರೆ, ನೀರು ಹಾಯಿಸ್ಕೊಂಡು ಭತ್ತ ಬೆಳೀತಾರೆ. ಅದು ಏನಪ್ಪ ಅಂದರೆ ಇಳುವರಿ ಚೆನ್ನಾಗಿ ಬರೋಲ್ಲ, ಹಂಗೆ ಬೆಳೆ ಬೆಳಿಬೋದು, ಇಳುವರಿ ಚೆನ್ನಾಗಿ ಬರೋಲ್ಲ. ಅದರಿಂದ ಈ ರೀತಿ ನೀರು ನೀರಲ್ಲಿ ಭತ್ತ ಎಲ್ಲ ಕೂಡ ಎಲ್ಲ ಕಡೆಯೂ ಕೂಡ ಹಿಂಗೆ ಬೆಳೆಯೋದು. ಒಂದೊಂದು ತಾವು ಮಾತ್ರ ಹಾಗೆ ಮಾಮೂಲಿ ಬಿತ್ಬಿಟ್ಟು ಮಾಮೂಲಿ ನೀರು ಹಾಯಿಸ್ತಾ ಬೆಳೀತಾರೆ ಅಂತಲೇ ಹೇಳ್ಬೋದು. ಫಸ್ಟ್ ಏನಪ್ಪ ಅಂದರೆ ಇದು ಕ್ಲೀನಾಗಿ ಉಳಿಸ್ತಾರೆ ಫ್ರೆಂಡ್ಸ್. ಲೋಟ್ರಿಲಿ ಉಳಿಸ್ಬಿಟ್ಟು ನೀರೆಲ್ಲನೂ ತುಂಬಾಕ್ತಾರೆ. ನೀರೆಲ್ಲ ತುಂಬಾಕ್ಬಿಟ್ಟು ಆಗಲೇ ತುಂಬಾಕ್ಬಿಟ್ಟು ಒಂದು ಕಡೆ ಅಲ್ಲಿ ಹಗೆ ಹುಯ್ತಾರೆ, ತೋರಿಸ್ತೀನಿ ನಿಮಗೆ. ಅಲ್ಲಿಗೆ ಹೋಗಿ ತುಂಬ ಹಾಕ್ದಾಗ ಆ ಕಳೆ ಗಿಳೆ ಎಲ್ಲ ಕ್ಲೀನಾಗಿ ಸತ್ತೋಗ್ಬೇಕು ಆ ರೀತಿ. ಆಮೇಲೆ ಹಗೆ ಬರೋಗಂಟ್ಲು ಕ್ಲೀನಾಗಿ ನೀರು ತುಂಬಾಕ್ತಾ ಇರ್ತಾರೆ. ಆಮೇಲೆ ಏನಪ್ಪ ಅಂದರೆ ಬದ ಕೊಚ್ತಾರೆ. ಇಲ್ಲಿ ಏನಪ್ಪ ಅಂದರೆ ಇದು ಗದ್ದೆ ಆಗಿರೋದ್ರಿಂದ ಅಷ್ಟು ಕ್ಲೀನಾಗಿ ಕಾಣಲ್ಲ, ಗದ್ದೆಗಳಲ್ಲಿ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರೋದು. ಆದರೆ ಇಲ್ಲಿ ಕೊಚ್ಚವ್ರೆ, ಇಲ್ಲಿ ಈ ರೀತಿ ಬದ ಎಲ್ಲನೂ ಕ್ಲೀನಾಗಿ ಕೊಚ್ತಾರೆ. ಏನಪ್ಪ ಅಂದರೆ ಸತ್ತೆ ಇರಬಾರ್ದು ಬದಿನಲ್ಲೂ, ಅದೇ ಕಾರಣಕ್ಕೆ ಕೊಚ್ಚೋದು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ನೀರು ನಿಂತ್ಕೊಳ್ಳೋಕ್ಕಾಗಿ ಈ ಬದ ಕೊಚ್ಚವ್ರೆ. ನೆಕ್ಸ್ಟು ಬದ ಕಟ್ತಾರೆ. ಇನ್ನೊಂದು ಸೊ ಇನ್ನೊಂದು ಸ್ವಲ್ಪ ದಿವಸ ಆ ಕೊಳೆ ಕಳೆ ಎಲ್ಲ ಸತ್ತೋದಂಗೆ ಆದಮೇಲೆ ಬದ ಕಟ್ತಾರೆ. ಬದ ಕಟ್ಟಾದಮೇಲೆ ಏನಪ್ಪ ಅಂದರೆ ಬದ ಕಟ್ಟಾದಮೇಲೆ ತಿರ್ಗಾ ಕ್ಲೀನಾಗಿ ಲೋಟ್ರಿ ಇಲ್ಲ ನೇಗಿಲೋ ಏನೋ ಹಸಿನಲ್ಲೋ ಇಲ್ಲ ನೇಗಿಲೋ ಲೋಟ್ರಿಯೋ ಇಲ್ಲ ಟಿಲ್ಲರಲ್ಲೋ ಕ್ಲೀನಾಗಿ ತಿರ್ಗವ ಯಾವ ಸತ್ತೆ ಪತ್ತೆ ಎಲ್ಲ ಇಲ್ದಂಗೆ ಮಟ್ಟ ಮಾಡಿ ಇದು ಮಾಡ್ತಾರೆ ಫ್ರೆಂಡ್ಸ್. ಮಾಡಿದ್ಮೇಲೆ ಏನಪ್ಪ ಅಂದರೆ ನಾಟಿ ಹಾಗೇ ನಾಟಿ ಹುಯ್ಯಕ್ಕೆ ಬಂದವೆ ಅಂದಾಗ ಏನೋ ಒಂದು ಏನಪ್ಪ ಅಂದ್ರೆ ಒಂದು ಹದಿನೈದು ದಿವ್ಸ ಇಪ್ಪತ್ತು ದಿವ್ಸಕ್ಕೆಲ್ಲ ಬರುತ್ತೆ ನಾಟಿ. ಆ ರೀತಿ ಬಂದಮೇಲೆ ನಾಟಿ ಎಲ್ಲ ಕಿ ನಾಟಿ ಎಲ್ಲ ಕ್ಲೀನಾಗಿ ಕಿತ್ತು ಹಾಗೆ ಅಲ್ಲಿ ನೋಡಿ ಅಲ್ಲಿ ನೋಡಿ ತರ್ಬೋದು ನೀವು, ಹಾಗೆ ಐತೆ. ಹಾಗೆ ಎಲ್ಲ ಕಿತ್ತು ಒಕ್ಕಡೆಯಿಂದ ನಾಟಿ ಮಾಡ್ತಾರೆ ಅಂತ ಹೇಳ್ಬೋದು. ಇಷ್ಟೇ ಪ್ರೋಸೆಸ್ಸು ಫ್ರೆಂಡ್ಸ್ ನಡೆಯೋದು. ಏನಪ್ಪ ಅಂದರೆ ಇದೊಂದು ಸ್ವಲ್ಪ ಮುಂದಾಗಿ ಹಾಗೆ ಹಾಕತ್ತಾರೆ. ನೋಡ್ತಾ ಇರ್ಬೋದು ಇಲ್ಲಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ.
ನೋಡ್ತಾ ಫ್ರೆಂಡ್ಸ್, ಇಲ್ಲಿ ಹಾಗೆ ಹಾಕೋರೆ. ಇದು ಮೊದಲೇ ಏನಪ್ಪ ಅಂದರೆ ಭತ್ತ ಗೊಬ್ಬರ ಗಿಬ್ಬರ ಒಂದು ಸ್ವಲ್ಪ ಮಿಕ್ಸ್ ಎಲ್ಲ ಮಾಡಿ ಹಾಗೆ ಹುಯ್ತಾರೆ. ಈ ರೀತಿ ನೋಡ್ತಾ ಇರ್ಬೋದು ನೀವು, ಹಗೆಗೆ ನೀರು ನಿಂತು ನೀರು ನಿಂತಿರಬೇಕು. ಇನ್ನು ಬ ಇದು ಎಷ್ಟೇ ಈಗ ಒಬ್ಬೊಬ್ರು ಅನ್ಕೋತಾರೆ ಬ್ರೋ, ಹಾಗೆ ಆ ರೀತಿ ಒಬ್ಬೊಬ್ರು ಗೊತ್ತಿರಲ್ಲ. ಅಂದರೆ ಬ್ರೋ ಈ ರೀತಿ ನೀರು ಹಾಕೋರೆ ಶೀತ ಆಗಲ್ವಾ, ಆ ರೀತಿ ಭತ್ತಕ್ಕೆ ಯಾವ ರೀತಿಯೂ ಶೀತ ಆಗಲ್ಲ, ಅದು ಭತ್ತದಲ್ಲಿ ನೀರಲ್ಲೇ ಬೆಳೆಯೋದು ಅಂತ ಹೇಳ್ತೀನಿ. ಮತ್ತು ಹಂಗೂ ಬೆಳಿಬೋದು, ಒಬ್ಬೊಬ್ಬರು ಬೆಳೀತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವು ಜಮೀನು ಅಷ್ಟು ಕ್ಲೀನಾಗಿ ಅಚ್ಚುಕಟ್ಟಾಗಿ ಬರುವ ಭತ್ತ ಬರುತ್ತೆ, ಆದರೆ ಗದ್ದೆ ನಮಗೆ ಇಲ್ಲಿ ವೀಡಿಯೋ ಮಾಡೋಕೆ ಅಷ್ಟು ಕ್ಲೀನಾಗಿ ಕ್ಲಿಯರಾಗಿ ಹೇಳೋಕ್ಕಾಗಲ್ಲ. ಅದೇ ಗದ್ದೆ ಆದರೆ ಯಾವ ರೀತಿ ಬದ ಕಟ್ಟೋರೆ ಮತ್ತು ಯಾವ ರೀತಿ ಬದ ಕೊಡ್ತಾರೆ ಅಂತ ಕ್ಲಿಯರಾಗಿ ಹೇಳ್ಬೋದಾಯಿತು. ಇದು ಗದ್ದೆ ಜಮೀನಲ್ಲಿ ಬೆಳೆಯೋದ್ರಿಂದ ಈ ರೀತಿ ಆಯ್ತದೆ. ನೀವು ನೋಡ್ತಾ ಇರ್ಬೋದು, ಬೋರ್ ನೀರಲ್ಲೂ ಬೆಳೆದಿರೋದು ಇದು ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ನೋಡ್ತಾ ಭತ್ತ ಬೆಳೆಯೋದು ಇಷ್ಟೇ ಫ್ರೆಂಡ್ಸ್. ಆಮೇಲೆ ಏನಪ್ಪ ಅಂದರೆ ಈಗ ನಾವು ನಾಟಿ ಮಾಡಿದ್ಮೇಲೆ ಜಾ ಒಂದೊಂದು ಕಡೆ ಕಳೆ ಬರೋಲ್ಲ, ಒಂದೊಂದು ಕಳೆ ಬರುತ್ತೆ. ಕಳೆ ಬಂದಾಗ ಒಂದು ಸ್ವಲ್ಪ ಕಳೆ ಕಿತ್ಕೊಂಡು ಮಾಮೂಲಿ ನಾ ಔಷಧಿ, ಮಾಮೂಲಿ ಈಗಿನ ಕಾಲದಲ್ಲೆಲ್ಲ ಔಷಧಿ ಹೊಡೆದೇ ಹೊಡಿಬೇಕು, ಇಲ್ಲಾಂದರೆ ರೋಗ ರೋಗ ಎಲ್ಲ ಬಂದು ಎಲ್ಲ ಸತ್ತೋಗುತ್ತೆ. ಅದರಿಂದ ಔಷಧಿ ಹೊಡಿಬೇಕು ಮತ್ತು ಯೂರಿಯಾ ಗೊಬ್ಬರ ಆ ರೀತಿ ಹಾಕ್ತಾಯಿರ್ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.